Hi hello ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ಮೇ ಏಯ್ತ್, ಇವತ್ತು ನನ್ನ ಮಗನ birthday. So special day. But ಏನಪ್ಪ ಅಂದರೆ ನೆನ್ನೆ ನೈಟ್ ಒಂದು ಮದುವೆ ಇತ್ತು. ಸೊ ರಿಸೆಪ್ಷನ್ಗೆ ಹೋಗ್ಬಿಟ್ಟು ಬಂದ್ವಿ. ಯಡಿಯೂರಲ್ಲಿ ಇದ್ದಿದ್ದು ಮದುವೆ ಅದು. ಹಾಗಾಗಿ ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ಈಗ ನಾನು ಸ್ನಾನ ಎಲ್ಲ ಮುಗಿಸಿ ನಾ ದೇವ್ರದ್ದೇ ಎಲ್ಲ ಪೂಜೆ ಮಾಡಬೇಕು. ಹಾಗೆ ಮನೆ ಎಲ್ಲ ಎಲ್ಲ ಅವನೇ ಪಾಪ ಮನೆಯೆಲ್ಲ ಒರೆಸ್ಕೊಂಡು ಕೊಟ್ಟ. ಇನ್ನು ಸ್ಕೂಲಿಗೆ ಬೇರೆ ಟೈಮ್ ಆಗ್ತಿದೆ. ಅವ್ನಿಗೆ ಇಷ್ಟ ಅಂತ ಹೇಳಿ ಪೂರಿ ಮಾಡ್ತಾಯಿದ್ದೀನಿ. ಎಂಟೂವರೆ ಅಷ್ಟರಲ್ಲಿ ರೆಡಿ ಆಗಬೇಕು. ಬಟ್ ಇನ್ನು ಇವಾಗ ಆಲ್ರೆಡಿ ಟೈಮ್ ಏಳುವರೆ ಆಯಿತು. ಸೊ ಈಗ ಆಲ್ಮೋಸ್ಟ್ ಪೂರಿ ಕಲಸಿ ಎಲ್ಲ ಮಾಡಿದ್ದೀನಿ. ನೆನ್ನೆ ಮದುವೆ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು. ಇಲ್ಲ ಅಂದಿದ್ದಿದ್ರೆ ನಾರ್ಮಲಾಗಿ ಫೈವ್ ತರ್ಟಿ ಹಂಗೆ ಎದ್ದೊಳ್ಬೋದಾಗಿತ್ತು. ನಿನ್ನೆ ಬಂದಿದ್ದೆ ಹತ್ತುವರೆ, ಎದ್ದಿದ್ದು ಅಂದರೆ ಮಲಗಿದ್ದು ಹನ್ನೊಂದು ಗಂಟೆ, ಈಗ ಎದ್ದಿದ್ದು ಏಳು ಗಂಟೆ ಹಂಗಾಗಿದೆ ಟೈಮಿಂಗ್ಸು. ಸೊ ಹಾಗೆ ಒಂದೊಂದೇ ಕೆಲಸ ನಡೀತಾ ಇದೆ. ಸೊ ನೋಡೋಣ ಇವತ್ತು ಇವತ್ತಿನ ದಿವಸ ಯಾವ ರೀತಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ಹೊಸದಾಗಿ ಏನಾದ್ರು ನೋಡ್ತೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಒನ್ಸ್ ಅಗೇನ್ welcome back. ಬೆಳಗ್ಗೆ ಬೆಳಗ್ಗೆನೇ ಮ್ಯಾಚ್ ನೋಡ್ತಾ ಇದೆಯಾ? ಹಾಂ, ಸ್ಕೂಲಿಗೆ ರೆಡಿ ಆಗಬಾರ್ದಾ?
ಹ್ಞೂ
ಹೌದಾ? ನೋಡಿ.
ಮ್ಯಾಚ್ ನೋಡ್ಬಿಟ್ಟು ರೆಡಿ ಆಗ್ತೀನಿ.
ಹ್ಞೂ, ಪೂರಿಗೆ ಹಿಟ್ಟೆಲ್ಲ ಕಲಿಸ್ಬಿಟ್ಟು ರೆಡಿ ಮಾಡಿಟ್ಟಿದ್ದೆ. ಏನೋ ಒತ್ಕೊಳ್ಬೇಕಾಗಿತ್ತು. ಅಷ್ಟರಲ್ಲಿ ಸಾಗು ಮಾಡೋಣ ಅಂತ ಸಾಗುಗೆಲ್ಲ ಒಗ್ಗರಣೆ ಕೊಟ್ಟು ಆಲೂಗಡ್ಡೆ ಎಲ್ಲ ಬೇಯೋದಕ್ಕಿಟ್ಟು ಎಲ್ಲ ಕೆಲಸನೂ ಆಲ್ಮೋಸ್ಟ್ ಮುಗ್ದಿತ್ತು. ವ್ಲಾಗ್ ಸ್ಟಾರ್ಟ್ ಮಾಡೋ ಅಷ್ಟರಲ್ಲೇ ಇಷ್ಟು ಕೆಲಸ ಮುಗಿಸ್ಕೊಂಡಿದ್ದೆ. ಇನ್ನು ಪೂರಿ ಒಂದು ಒತ್ತಬೇಕಾಗಿತ್ತು. ಆ್ಯಕ್ಚುಲಿ ನನ್ನ ಮಗನಿಗೆ ಸ್ಕೂಲ್ ಬೇಗನೆ ಸ್ಟಾರ್ಟ್ ಆಗಿದೆ, ನೈನ್ತ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ. ಸೊ ಬರ್ತಡೇ ದಿವಸ ಹೋಗ್ತಾ ಇದ್ದಾನೆ ಸ್ಕೂಲಿಗೆ. ಫಸ್ಟ್ ಟೈಮ್ ಇದು ಅವನು ಬರ್ತಡೇ ದಿವಸ ಸ್ಕೂಲ್ಗೆ ಹೋಗ್ತಾ ಇರೋದು. ಸೊ ಎಂಟೂವರೆಗೆ ಹೋಗೋದ್ರಿಂದ ಎಲ್ಲ ಬೇಗನೆ ರೆಡಿ ಮಾಡೋಣ ಅಂತ ಎಲ್ಲದನ್ನು ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಹಿಂದಿನ ದಿವಸ ಮದುವೆಗೆ ಹೋಗಿ ಬಂದಿದ್ದು ಒಂದು ಸ್ವಲ್ಪ ಸ್ಟ್ರೈನೇ ಆಗಿತ್ತು. ನಾನು ಹಾಗೂ ಸಿಂಪಲಾಗಿ ಚಿತ್ರಾನ್ನನೋ ಇಲ್ಲ ಏನಾದರೂ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಈ ಥರ ಏನಾರು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಬರ್ತಡೇ ಇರೋದ್ರಿಂದ ಅವ್ನಿಗೆ ಇಷ್ಟಪಡೋದು, ತುಂಬ ಇಷ್ಟಪಡೋದು ಅಂದರೆ ಪೂರಿ. ಸೊ ಹಾಗಾಗಿ <laughs> ಅದನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಪೂರಿ ಒತ್ಕೊಳ್ಳುವಾಗ ನಾನು ಒಂದು ಬ್ಯಾಚ್ ಅಂದರೆ ಎಷ್ಟು ನಾನು ಹಿಟ್ಟು ಕಲಸಿರ್ತೀನಿ ಅದ್ರಲ್ಲಿ ಅರ್ಧದಷ್ಟು ಫಸ್ಟು ಎಲ್ಲ ಒತ್ಕೊಂಡು ಎಲ್ಲ ಸುಟ್ಟಿಟ್ಕೊಳ್ತೀನಿ, ಅಂದರೆ ಪೂರಿ ಎಲ್ಲ ಮಾಡಿಟ್ಕೊಳ್ತೀನಿ. ಅದಾದಮೇಲೆ ಮತ್ತೆ ಸೆಕೆಂಡ್ ಬ್ಯಾಚು ಸೇಮ್ ಇದೇ ಥರನೇ ಹಿಟ್ಟೆಲ್ಲ ನೀಟಾಗಿ ಉಂಡೆ ಎಲ್ಲ ಮಾಡಿಕೊಂಡು ನೋಡಿ ಇದೇ ರೀತಿ ನಾನು ಉಂಡೆ ಮಾಡೋದು. ಒಂದೊಂದೇ ಒಂದೊಂದೇ ಸೊಸೊಪ್ಪನೆ ಹಿಟ್ಟು ತೊಗೊಂಡು ಉಂಡೆ ಮಾಡಲ್ಲ, ಮಾಡಿಬಿಟ್ಟು ಆಮೇಲೆ ಫ್ರೈ ಮಾಡಿ ಇಟ್ಕೊಳ್ತೀನಿ. ಸ್ಕೂಲ್ ಹವರ್ಸು ಮಾಮೂಲಿ ಏಯ್ಟ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ ಅವನಿಗೆ. ಸೊ ಅಷ್ಟರಲ್ಲಿ ರೆಡಿ ಮಾಡಬೇಕಾಗಿತ್ತು. ಮಾಮೂಲಿ ಏನಾರ ರಜದಲ್ಲಿ ಇದ್ದಿದ್ದರೆ ಅಷ್ಟೊಂದು ಏನು ಗಡಿಬಿಡಿ ಅಂತ ಅನ್ನಿಸ್ತಾ ಇರಲಿಲ್ಲ. ಬಟ್ ಆಲ್ರೆಡಿ ಸ್ಕೂಲ್ ಸ್ಟಾರ್ಟ್ ಆಗಿತ್ತು ಅವನಿಗೆ. ಹಾಗೆ ಮೇ ಮಂತಲ್ಲಿ ಹುಟ್ಟಿದವ್ರಿಗೆ ಯೂಶ್ವಲಿ ಬರ್ತ್ಡೇ ಸೆಲೆಬ್ರೇಷನ್ ಸ್ಕೂಲಲ್ಲಿ ಮಾಡೋದಕ್ಕೆ ಆಗೋದಿಲ್ಲ, ಅಂದರೆ ಚಾಕ್ಲೇಟ್ ಏನು ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ಆ್ಯಕ್ಚುಲಿ ವೆಕೇಷನ್ ಇರುತ್ತೆ. ಸೊ ನನ್ನ ಮಗನಿಗೆ ಇದೇ ಫಸ್ಟ್ ಟೈಮ್ ಒಂದು ಸ್ಕೂಲಿಗೆ ಚಾಕ್ಲೇಟ್ನ ಕೊಡ್ತಾ ಇರೋದು. ಸೊ ಹಾಗಾಗಿ ಸ್ಟ್ರೆಂತ್ ಸ್ಟಾರ್ಟಿಂಗ್ ಡೇಸಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಎತ್ತಿಡ್ತಾ ಇದ್ದೆ, ಇನ್ನು ಮಿಕ್ಕಿದ್ದನ್ನು ಮಾತ್ರ ಕೊಟ್ಟು ಕಳಿಸ್ತಾ ಇದ್ದೆ. ಸಾಕು, ಇಷ್ಟು ಕೊಡಲಿ, ಎಷ್ಟಿದ್ರು ಖಾಲಿ ಮಾಡ್ತಾನೆ ಅವರು. ಏನೋ ಅವರಿಗೆ ಕೊಡೋದಕ್ಕಿಂತ ಇವ್ರುಗಳು ತಿನ್ನೋದೇ ಜಾಸ್ತಿ. ಸೊ ಇವಾಗ ಆ್ಯಕ್ಚುಲಿ ಸ್ಟ್ರೆಂತ್ ಕಮ್ಮಿ ಇದೆ ಅಲ್ವಾ ಸ್ಕೂಲಲ್ಲಿ, ಇನ್ನೂ ಬಂದಿಲ್ಲ ತುಂಬ ಜನ. ಸೊ ಅಷ್ಟು ಸಾಕಾಗುತ್ತೆ. ಇನ್ನು ಒತ್ತಿಟ್ಕೊಂಡಿರೋಂಥ ಪೂರಿ ಎಲ್ಲ ಎಣ್ಣೆ ಕಾದ ನಂತರ ಈ ರೀತಿ ಒಟ್ಟಿಗೆನೇ ಫ್ರೈ ಮಾಡಿ ಇಟ್ಕೊಳ್ತೀನಿ. ಡೀಪ್ ಫ್ರೈ ಮಾಡಿಬಿಟ್ಟು ಎಲ್ಲ ಒಂದು ಬ್ಯಾಚ್ ರೆಡಿ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಬ್ಯಾಚಿಗೆ ರೆಡಿ ಮಾಡ್ಕೊಳ್ಳೋದು. ರೆಡಿ. ತಿರುಗು. ಸೊ ಇದು ನಮ್ಮಮ್ಮ ಕೊಟ್ಟಿರೋ ಕೊಡಿಸಿರೋ ಟೀ ಶರ್ಟು. ತಿರುಗು ಬರ್ತಡೇಗೆ ಎರಡು ಕಡೆಯಿಂದ, ಒಂದು ನಮ್ಮಮ್ಮನ ಕಡೆಯಿಂದ, ಇನ್ನೊಂದು ನಮ್ಮ ಕಡೆಯಿಂದ.
ನಮ್ಮ ಕಡೆಯಿಂದ.
ಬೆಳಗ್ಗೆಗೊಂದು ಸಂಜೆಗೊಂದು. ಫುಲ್ ಮಜಾ ಮಾಡ್ತಾರೆ ನೋಡಿ ಈ ಥರ.
ಎರಡು
ನಮಗೆಲ್ಲ ಒಂದೊಂದೇ ಜೊತೆ, ಇವ್ರಿಗೆಲ್ಲ ಎರಡೆರಡು ಜೊತೆ.
ಮಕ್ಕಳಲ್ವಾ ಅದಕ್ಕೆ.
ನೀವು ಮಕ್ಕಳಾ? ಹೌದಾ?
ಹೌದು.
ಇಲ್ಲ ಎತ್ತಿಟ್ಬಿಟ್ ಬಾ. ಯಾರ್ದು ಎಷ್ಟೇ ಕೆಲಸ ಮುಗಿದ್ರೂ ನಮ್ದು ಅಡುಗೆ ಮನೆ ಕೆಲಸ ಮಾತ್ರ ಮುಗಿಯಲ್ಲ. ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ, ಯಾರಾದರೂ ನಮಗೆ ಮಾಡ್ಕೊಡೋರು ಇರಬಾರ್ದ ಅಂತ. ಒಂದು ದಿವಸನ ಎರಡು ದಿವಸನ ಮಾಡ್ತಾನೆ ಇರಬೇಕು, ರೆಸ್ಟ್ಲೆಸ್ ಥರ. ಅವನಿಗೆ ಇಷ್ಟ ಅಂತ ಹೇಳಿ ಲೇಟಾದರೂ ಪರವಾಗಿಲ್ಲ ಅಂತ ಪೂರಿ ಮಾಡ್ತಾಯಿದ್ದೀನಿ. ಇಲ್ಲ ಅಂದಿದ್ರೆ ಇವತ್ತು ಚಿತ್ರಾನ್ನನೋ ಇಲ್ಲ ಉಪ್ಪಿಟ್ಟು ಕೇಸರಿ ಭಾತೋ ಮಾಡೋಣ ಅಂತಲೇ ಅಂದ್ಕೊಂಡಿದ್ದಿದ್ದು. ಬಟ್ ಬರ್ಡೇ ಅಲ್ವಾ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಇದಿಷ್ಟು ಒತ್ಕೊಂಡ್ರೆ ಆಯಿತು, ಪೂರಿ ಕೂಡ ರೆಡಿ ಆಗುತ್ತೆ. ಆಲ್ರೆಡಿ ಟೈಮು ಎಂಟು ಗಂಟೆ ಆಗಿದೆ. ಸೊ ಬೇಗ ಬೇಗ ಮಾಡಬೇಕು.
ನಾನು ಇದೇ ರೀತಿಯೇ ಪೂರಿ ಮಾಡೋದು. ಪೂರಿ ಹಿಟ್ಟನ್ನು ಒಂದು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಉಂಡೆ ಮಾಡಿಕೊಂಡು ನಾನು ಏನು ಮಾಡೋದಕ್ಕೆ ಹೋಗೋದಿಲ್ಲ, ಬೇಗ ಬೇಗ ಆಗಬೇಕಲ್ವ ಅಂತ ಇದೇ ರೀತಿಯೇ ಒಂದು ಟ್ರಿಕ್ಸ್ ಅಂತ ಹೇಳ್ಬೋದಷ್ಟೆ. ಉಂಡೆ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ನೋಡಿ, ನೀಟಾಗಿ ಉಂಡೆನೂ ಆಗುತ್ತೆ, ನೀಟಾಗಿ ಮಾಡ್ಕೊಳ್ಳಬೋದು. ಡೈರಿ ಮಿಲ್ಕ್ ಅದು ಮಂಚಲ್ವಾ, ನಾವೇ ಓಪನ್ ಮಾಡಿರೋದು. ಪೂರಿನ ಎಲ್ಲ ಒಂದು ಸಮ ಅಂದರೆ ಒಂದೇ ಟೈಮ್ಗೆ ಎಲ್ಲ ಒತ್ಕೊಂಡ್ಬಿಡ್ತೀನಿ. ಒಂದು ಅರ್ಧದಷ್ಟು ಒತ್ಕೊಂಡು ಸುಟ್ಬಿಟ್ಟು ಮತ್ತೆ ಅರ್ಧದಷ್ಟು ಇದೇ ರೀತಿ ಒತ್ಕೊಂಡು ಆಮೇಲೆ ಮತ್ತೆ ಸುಡ್ತೀನಿ. ಒಂದೊಂದೇ ಒಂದೊಂದೇ ಮಾಡಿ ಕೈ ಆಡ್ಸೋದಕ್ಕಾಗೋದಿಲ್ಲ, ಎಣ್ಣೆ ಬೇರೆ ಅಲ್ವಾ, ಸೊ ಡೇಂಜರ್. ಹಾಗಾಗಿ ಒಂಚೂರು ಏನಾರ ಯಾಮಾರಿದ್ರೂ ಎಣ್ಣೆ ಚೆಲ್ಲೋ ಚಾನ್ಸಸ್ ಇರುತ್ತೆ. ಗಡಿಬಿಡಿಲಿ ಹೀಗೆ ಹೀಗೆ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಎಲ್ಲ ಒತ್ ಒಂದು ಸತಿಗೆ ಅಟ್ ಎ ಟೈಮ್ ಎಲ್ಲ ಒತ್ಕೊಂಡು ಆಮೇಲೆ ಎಣ್ಣೆಗೆ ಹಾಕಿ ಕರಿತೀನಿ. Wish you many more happy returns of the day.
Thank you mummy.
Happy birthday.
Thank you.
Bye. Tiffin ಮಾಡಿಕೊಂಡು ಸ್ಕೂಲಿಗೆ ಹೊರಟ. ಹಾಗೆ ನಮ್ಮ ಮನೆಯವರೇ ಸ್ಕೂಲಿಗೆ ಡ್ರಾಪ್ ಮಾಡಿ ಬರ್ತಾರೆ. ಇನ್ನು ಸಂಜೆಗೆ ಮನೆಗೆ ಬಂದಮೇಲೆ, ಅಂದರೆ ಸಂಜೆಗೆ ಏನಾದ್ರು ಎಲ್ಲರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅವ್ನು ಸ್ಕೂಲ್ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ರೆಡಿಯಾಗಿ ಹೋಗಬೇಕಾಗಿತ್ತು. ಇವನು ನೋಡು, ಹೊಟ್ಟೆ ಉರಿ, ಹೊಟ್ಟೆ ಉರಿ, ಇದು ಇದು ಹೊಟ್ಟೆ ಉರಿ.
ಅಯ್ಯೋ ನನ್ನ ಅಣ್ಣ ಅಣ್ಣ
ಕೊಡಿ ನಾನು ಮಾಡ್ತೀನಿ.
ಎಲ್ಲ ಮಾಡಬಾರ್ದು ಅಣ್ಣಂಗೆ. ಅಣ್ಣಂದು ಇವತ್ತು ಬರ್ತಡೇವಾ, ಹಂಗೆಲ್ಲ ಮಾಡಬಾರ್ದು. ಮುತ್ತು ಕೊಡಮ್ಮ ಅಣ್ಣಂಗೆ. ಹ್ಯಾಪಿ ಬರ್ಡೇ ಹೇಳವ ಅಣ್ಣಂಗೆ.
Happy birthday to you Keerthi.
ಹೇಳು ಹೇಳು, ಇಲ್ಲಿ ನೋಡ್ಕೊಂಡು ಹೇಳು ಅಣ್ಣನ್ನ.
ಅಲ್ಲಿ ನೋಡ್ಕೊಂಡು ಹೇಳಲ್ಲಿ.
ಹ್ಞೂ ಹೇಳು.
Happy birthday, Titi. Happy birthday, Titi.
ನಗುತ್ತಾ
Happy
Very good.
ನಗುತ್ತಾ ಹೇಳು.
birthday, Titi.
ಮುತ್ತು ಕೊಡು, ಮುತ್ತ ಕೊಡು, ಮುತ್ತು ಕೊಡು ಕೀರ್ತಿ ಅಣ್ಣ.
Happy birthday, Titi. Titi Anna.
ಹಾಂ, I love you ಅನ್ನು.
I
I love you ಕಂದ ಅಮ್ಮ ಹೇಳುತ್ತಲ್ಲ.
ಅಯ್ಯೋ, I love you ಕಂದ.
ಹೇಳಪ್ಪ, ಹಾಡು ಹೇಳಪ್ಪ,
ಹಾಂ, ನಗುತ್ತಾ ನಗುತ್ತಾ ಹೇಳು.
ನಗುತ್ತಾ ನಗುತ್ತಾ ಹೇಳವ, ಹೇಳು ಹೇಳು ಬೇಗ.
ಹೇಳವಾ.
ನಗುತ್ತಾ ನಗುತ್ತಾ.
ಹಾಡು ಹಾಡು ಕಲ್ತು ಬಿಟ್ಟಿದ್ದಾನಾ?
ಹ್ಞೂ, ಎಷ್ಟು ಚೆನ್ನಾಗಿ ಹೇಳ್ತಾನೆ ಗೊತ್ತೇನೆ.
ಹೌದಾ, ಹೇಳಪ್ಪ.
ನಗುತ್ತಾ ನಗುತ್ತಾ ಹೇಳು. ಅಯ್ಯೋ,
ಕಳ್ಸಲ್ಲ ನೀನು ಚಿನ್ನಿ, ನೀನು ಹೋಗ್ಬೇಡ ಆಯ್ತಾ? ಅವ್ನು ಹೇಳಿಲ್ಲ ಅಂದರೆ.
ಸ್ಕೂಲಿಗೆ ಹೋಗಿ ಚಾಕ್ಲೇಟ್ ಕೊಟ್ಟಿರೋದು.
ಹಾಂ.
ಯಾಕಂದರೆ ಮೇ ಅಲ್ಲಿ ಬರ್ತಡೇ ಬಿದ್ದಿರೋರ್ದೆಲ್ಲ ಯಾರು ಚಾಕ್ಲೇಟ್ ಕೊಡಲ್ಲ. ಯೂಶಲಿ ನಂದು ಕೂಡ ಅಷ್ಟೇ, ನಾನು ಒಂದು ಸತಿಗೂ ಸ್ಕೂಲಲ್ಲಿರುವಾಗ ಚಾಕ್ಲೇಟ್ ಕೊಟ್ಟಿಲ್ಲ. ಇವನು ಇವಾಗ ಫಸ್ಟ್ ಟೈಮ್, ಯಾಕೆಂದರೆ ಯಾವಾಗಲೂ ಜೂನಿಗೆ ಓಪನ್ ಆಗ್ತಿತ್ತು, ಈ ಸತಿ ನೈನ್ತ್ ಇರೋದ್ರಿಂದ ಮೇಲೆ ಆಲ್ರೆಡಿ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಸೊ ಸಮ್ಮರ್ ವೆಕೇಷನ್ ಎಲ್ಲ ಮುಗೀತಲ್ವಾ?
ಹ್ಞೂ.
ಹ್ಞೂ, ಫಸ್ಟ್ ಟೈಮ್ ಕೊಟ್ಟಿದ್ಯಲ್ಲ ಚಾಕ್ಲೇಟು, ಏನು ಅನ್ನಿಸ್ತು?
ನಾನು ಸ್ಕೂಲಿಗೆ ಸೇರ್ಕೊಂಡಿದ್ದು ಏಯ್ತಲ್ಲಿ, ಇವಾಗ ನೈನ್ತ್ ಆಯ್ತಲ್ವಾ?
ಯಾರೋ ಹಾಂ ಹ್ಞೂ
ಬೇಗ ಸ್ಕೂಲ್ ರೀಓಪನ್ ಮಾಡಿದ್ದಾರೆ. ನನಗೂ ಚಾಕ್ಲೇಟ್ ಕೊಟ್ಟಿದ್ದು ಫ್ರೆಂಡ್ಸ್ಗೆಲ್ಲ ಖುಷಿ ಆಯಿತು.
ಖುಷಿ ಆಯಿತು ಅಷ್ಟೇ.
ಹ್ಞೂ, ಅಷ್ಟೇ.
ಒನ್ ವರ್ಡ್ ಆನ್ಸರು, ಒಂದು ವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಅದಕ್ಕೆ ಕರೆಕ್ಟಾಗಿ ಹೇಳೋನೆ.
ನಮ್ಮ ಸ್ಕೂಲಲ್ಲಿ ಫ್ರೆಂಡ್ಸ್ ಎಲ್ಲ, ಟೀಚರ್ಸಿಗೂ ಕೊಟ್ಟೆ.
ಟೀಚರ್ಸಿಗೆ ಕೊಟ್ಟಾ?
ಫ್ರೆಂಡ್ಸ್ ಎಲ್ಲ ಏನು ಹೇಳಿದ್ರು ಕೇಳು.
ಏನಂದ್ರು ನಿಮ್ಮ ಫ್ರೆಂಡ್ಸು?
ನಮ್ಮ ಫ್ರೆಂಡ್ಸ್ ಎಲ್ಲ ಏನು ನೋಡ್ರೋ ಗ್ಯಾಂಗ್ಸ್ಟರ್ ಹೋಗ್ತಾನೆ ಬಾಯ್ ಎಲ್ರು.
ಟೀ ಶರ್ಟ್ಗೆ ಟೀ ಶರ್ಟಲ್ಲಿ ಗ್ಯಾಂಗ್ಸ್ಟಾರ್ ಅಂತ ಇದೆ.
ತೋರಿಸು ನಿನ್ನ ಟೀ ಶರ್ಟು. Turn back.
ಇತ್ತು
ಅದಕ್ಕೆ ಎಲ್ಲ ಗ್ಯಾಂಗ್ಸ್ಟರ್ ಹೋಗ್ತಾ ಇದ್ದಾನೆ, ಗ್ಯಾಂಗ್ಸ್ಟರ್ ಹೋಗ್ತಾ ಇದ್ದಾನೆ ಅಂತ.
ಇದು ಇದು
ನೀನು ನನ್ನ ಮಗನಿಗೆ ಈ ವರ್ಷ ಕೊಟ್ಟೆ.
ಪ್ರಿನ್ಸಿಪಲ್ ಸರಿಗೂ ಕೊಟ್ಟೆ, ಅವರು ವಿಶ್ ಮಾಡಿದ್ರು
ಹ್ಞೂ
ಟೀಚರ್ಸು.
ಹ್ಯಾಪಿ ಬರ್ತ್ಡೇ ಅಂತ. ಟೀಚರ್ಸಿಗೂ ಕೊಟ್ಟೆ.
ಹ್ಞೂ ಮತ್ತೆ?
ಆ್ಯಕ್ಚುಲಿ ಗ್ಯಾಂಗ್ಸ್ಟರಲ್ಲಿ ಒಂದು ಕತೆ ಇದೆ, ಏನು ಗೊತ್ತಾ?
ಹ್ಞೂ
ನಾವು ಕಾಲೇಜಲ್ಲಿರುವಾಗ ನಾವು ಏಯ್ಟ್ ಮೆ ಏಯ್ಟ್ ಮೆಂಬರ್ಸ್ ಫ್ರೆಂಡ್ಸು, ನಮಗೆ ನಾವು ಇಟ್ಕೊಂಡಿದ್ದಿದ್ದೆ ಗ್ಯಾಂಗ್ಸ್ಟರ್ ಅಂತ, ಗ್ಯಾಂಗ್ಸ್ಟರ್ ಗ್ರೂಪ್ ಅಂತ.
ಹ್ಞೂ ಹ್ಞೂ
G N G four S T R four letter words ಆಗುತ್ತಲ್ವಾ?
ಹೌದಾ?
So four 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 letters ಅಂದರೆ ಏಯ್ಟ್ ಲೆಟರ್ಸ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಗ್ಯಾಂಗ್ಸ್ಟಾರ್ ಅಂತ ಅದು ನನಗೆ ನೆನಪಾಗ್ತಾ ಇದೆ ಇವಾಗ, ಅದು ನೋಡಿ ನೆನಪಾಗ್ತಾ ಇದೆ, ಹೌದಲ್ವಾ ಅಂತ. ಆಮೇಲೆ ಟ್ರೀಟು, birthday treat
ಸಂಜೆ ಪಿಜ್ಜಾ ತಿನ್ನೋಕೆ ಹೋಗೋದು.
ಏನು ಕೊಡಿಸ್ತೀರಾ?
ಪಿಜ್ಜಾ ನಾನು ಕೊಡ್ಸಲ್ಲ, ಅವ್ರು ಕೊಡಿಸ್ತಾರೆ.
ಅವರೇ ಕೊಡಿಸ್ಬೇಕು, ಬರ್ತಡೇ ಯಾರಿದೆ ಅವರೇ ಕೊಡಿಸ್ಬೇಕು.
ಹಾಂ, ಅವ್ರದ್ದು ನನಗೆ ಹೊಸ ವಾಚ್ ರಸ್ಟೇಟ್ ಅನ್ನೋದು ಕೊಡಿಸಿದ್ದಾರೆ.
ಸ್ಪಾನ್ ಸ್ಪಾನ್ಸರು.
ಅದು ಅವಾಗಲೇ ಕೊಡಿಸಿದ್ರು ಒಂದು ಮೂರು ತಿಂಗಳು ಮುಂಚೆ. ಆಮೇಲೆ ಸ್ಪೆಕ್ಸು ಕೊಡಿಸಿದ್ರು. ಇವತ್ತು ನಂಗೆ ಇಷ್ಟ ಅಂತ ಗುಲಾಬ್ ಜಾಮೂನ್ ಮಾಡಿದ್ದಾರೆ, ಅದೇ ನಂಗೆ ಖುಷಿ.
ಹ್ಮ್ ಅಲ್ಲ, ಅಮ್ಮಂದು ಸ್ಪಾನ್ಸರ್ ಆಯ್ತು, ಮಮ್ಮಿದು ಪೂರಿ ಸ್ಪಾನ್ಸರ್ ಆಯ್ತು, ಸಂಜೆಗೆ ಇವರು ಟ್ರೀಟ್ ಕೊಡಿಸ್ಬೇಕು ಇವಾಗ.
ಹಾಂ. ಇಲ್ಲ ಇಲ್ಲ ಇಲ್ಲ, ನಂದಲ್ಲ, ಅಪ್ಪಂದು ಸ ಟ್ರೀಟು ಅಪ್ಪ ಕೊಡಿಸ್ತಾರೆ.
ಇಲ್ಲ, ಕೀರ್ತಿನೇ ಕೊಡಿಸ್ಬೇಕು.
ಆಮೇಲೆ ಇನ್ನು ಮಾಮನ್ ಬಾಕಿ ಇರುತ್ತೆ, ಅಶ್ವಿನಿ ಅತ್ತೆ ಬಾಕಿ ಇರುತ್ತೆ.
ಹೇಳು, ನಾನು ದೊಡ್ಡವನಾದ್ಮೇಲೆ ಕೊಡಿಸ್ತೀನಿ.
ನಾನು ದೊಡ್ಡವನಾದ್ಮೇಲೆ ನಾನೇ ದುಡ್ದು ಎಲ್ಲರಿಗೂ ಕೊಡ್ತೀನಿ ಟ್ರೀಟು.
ಏನದಕ್ಕೂ ಅದೆಲ್ಲ ಕೊಡ್ಸಿದ್ಯಾ?
ಸುಮ್ಮನೆ ಆಂಟಿ ಗಿಫ್ಟ್.
ಸುಮ್ಮನೆ ಗಿಫ್ಟು
ಬರ್ತಡೇ ಅಲ್ವಾ?
ಬಟರ್ ಸ್ಕಾಚ್ ಐಸ್ ಕ್ರೀಮು ಮತ್ತು ಚಾಕ್ಲೇಟ್ ಕೊಡಿಸಿದ್ದೇನೆ.
ನೀನು ಕೊಟ್ಟಾ?
ಅವನ ಹೆಸರು ಲಿಖಿತ್ ಅಂತ, ನನ್ನ friend, road friend,
road friend ಅಲ್ಲ, ನೇಬರ್ಸ್ ಅಂತ ಹೇಳ್ಬೇಕು.
ಹಂಗೆಲ್ಲ ಅನ್ಬಾರ್ದು. ನೇಬರ್ಸ್.
ನೇಬರ್ಸ್,
ಹ್ಞೂ.
ಹ್ಞೂ, ಹೇಳೋಕ್ಕೂ ಬರಲ್ವಾ ನಿಂಗೆ?
ನನ್ನ ಫ್ರೆಂಡು.
Thanks ಹೇಳು ಅವನಿಗೆ. ಬರ್ತಡೇ ಇದ್ದಿದ್ದು ನನ್ನ ಮಗಂದು. ಪಾಪ ಅವನು ಅಂದರೆ ಅವನ ಫ್ರೆಂಡೇ, ನೇಬರ್ಸ್ ಏನಿರ್ತಾರೆ, ಅವನು ಇವನಿಗೆ ಚಾಕ್ಲೇಟು ಮತ್ತು ಐಸ್ ಕ್ರೀಮ್ ಎಲ್ಲ ಕೊಡಿಸಿದ್ದಾನೆ ಪಾಪ. ಸೊ ಅದಕ್ಕೆ ಅದನ್ನೇ ಹೇಳ್ತಾ ಇದ್ದೆ, ಅವನು ನಿನ್ನ ಬರ್ತಡೇ ದಿವಸ ಅವ್ನು ಕೊಡಿಸ್ಬೇಕು, ನೀನು ಯಾಕೆ ಕೊಡಿಸಿದ್ಯಾ ಅಂತ ಅಂದ್ಬಿಟ್ಟು. ಇನ್ನು ರೆಡಿಯಾಗಿ ಹೋಗ್ಬೇಕಾಗಿತ್ತು. ಸೊ ಹಾಗಾಗಿ ಮನೆ ಹತ್ರ ಹೋಗೋಣ ಅಂತ ಹೊರಟೆ.
ಹ್ಞೂ ಈಗೊಂದು ಕಾಸ್ಟ್ಯೂಮು. ಸೊ ಇದು ನಾವು ಕೊಡಿಸಿರೋದು. ಬೆಳಗ್ಗೆ ಒಂದು, ಸಂಜೆ ಒಂದು, ಬಂಪರ್ ಆಫರು ಬರ್ತಡೇಗೆ. ನಮಗೆಲ್ಲ ಒಂದೊಂದೇ ಜೊತೆ ಇರ್ತಿತ್ತು, ನಿಮಗೆಲ್ಲ ಎರಡೆರಡು ಜೊತೆ. ಹಾಂ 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 ಹಾಂ. ಸೊ ಇವಾಗ ಟೈಮ್ ಆರು ಗಂಟೆ ಆಗ್ತಾ ಇದೆ. ಒಂದು ಏಳು ಗಂಟೆ ಅಷ್ಟರಲ್ಲಿ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹೋಟೆಲ್ ಕರ್ಕೊಂಡು ಹೋಗೋಣ ಅಂತ. ಹಾಗೆಯೇ ನಾ ನಮ್ಮ ಮನೆಯವರು ಹಾಗೆ ನನ್ನ ತಮ್ಮ ಇಬ್ಬರೂ ಹಂಗೆ ಬಂದು ಜಾಯಿನ್ ಆಗ್ತಾರೆ. ನಾವು ಇಲ್ಲಿಂದ ಹೊರಟಿದ್ದೀವಿ. ಇನ್ನೂ ದೇವಸ್ಥಾನಕ್ಕೆ ಬೇರೆ ಕರ್ಕೊಂಡು ಹೋಗಿಲ್ಲ ಅವನ್ನ. ಸೊ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಏಳು ಗಂಟೆ ಅಷ್ಟರಲ್ಲಿ ಅಲ್ಲಿ ಹೋಗಬೇಕು. ಫೋಟೋ ನಿಂತ್ಕೊ ಹೋಗ್ರಿ, ಫೋಟೋ ನಿಂತ್ಕೊಳ್ಳಿ, ಇಬ್ರು ನಿಂತ್ಕೋಬೇಕೀಗ.
ನಿಂತ್ಕೊಳ್ಳಿ ಇಬ್ರು. ಹಾಂ, ಇಬ್ರು ಹಂಗೆ ಬನ್ನಿ, ವಿಡಿಯೋ ಮಾಡ್ಕೊಳ್ಳುತ್ತೆ. ಹಾಂ, very good very good very good.
ಇವತ್ತು ನಂದು ಬಿಟ್ಟ.
ಹಾಂ ಹಾಂ ಹಾಂ,
ನೀನೇನು ಹೀರೋನಾ? ನೀನು ಹೀರೋನಾ?
ಹಾಕು ಕನ್ನಡಕನ.
ಆಯ್ತು, ನಿಂತ್ಕೊ, ಫೋಟೋ ತೆಗಿತೀನಿ ಅವನ ಜೊತೆಗೆ.
ತೆಗಿಯೋ, ನಿಂತ್ಕೊಳ್ಳೋ.
ಹೋಟೆಲ್ಗೆ ಹೋಗೋಣ ಅಂತ ಎಲ್ಲರೂ ರೆಡಿ ಆದ್ವಿ. ಇನ್ನು ಮೀಶೋಯಿಂದ ಆರ್ಡರ್ ಮಾಡಿರುವಂಥ ಡ್ರೆಸ್ ಬಂದಿತ್ತು. Already one and half month ಆಯಿತು ಅದು ಬಂದು, ಬಟ್ ಹಾಕ್ಕೊಂಡೇ ಇರಲಿಲ್ಲ. ಹೇಗಿದ್ರೂ ಹೋಟೆಲ್ಗೆ ಹೋಗ್ತಿದ್ದೀವಲ್ಲ ಅಂತ ನಾನು ಮತ್ತು ಅಶ್ವಿನಿ ಇಬ್ಬರು ಬುಕ್ ಮಾಡಿದ್ವಿ. ಅವಳಿಗೆ ಬೇರೆ ಥರ, ನನಗೆ ಬೇರೆ ಥರ, ಬಟ್ ಸೇಮ್ ಪ್ಯಾಟ್ರನ್ ಡ್ರೆಸ್ಸೆ. ಸೊ ಅದನ್ನೇ ವೇರ್ ಮಾಡಿ ಹೋದ್ವಿ. ಸೊ ಆ್ಯಕ್ಚುಲಿ ನಾವು ಹೋಗಿದ್ದು ರೆಸ್ಟೋರೆಂಟು ರಾಧಾ ಅಂತ, ಮೋದಿ ಹಾಸ್ಪಿಟಲ್ ರೋಡ್ ಹತ್ರ ಬರುತ್ತೆ. ಅಲ್ಲಿಗೆ ಹೋದ್ವಿ. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾವಿಲ್ಲಿಗೆ ಈ ಒಂದು ರೆಸ್ಟೋರೆಂಟ್ಗೆ ವಿಸಿಟ್ ಮಾಡಿದ್ದು. ಆ್ಯಂಬಿಯನ್ಸ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಹೊಸದಾಗಿರೋದು ರೆಸ್ಟೋರೆಂಟ್ ರಾಧಾ ಮಲ್ಟಿ ಕಝನ್ ರೆಸ್ಟೋರೆಂಟ್. ಸೊ ನೋಡ್ತಿರ್ಬೋದು. ಸೊ ಈ ಒಂದು ರೆಸ್ಟೋರೆಂಟ್ಗೆ ಹೋಗಿದ್ದು. ಹೋಗೋವಾಗಲೇ ಕೇಕ್ ತೊಗೊಂಡು ಹೋಗಿದ್ವಿ, ಕೇಕ್ ಕಟ್ ಮಾಡ್ಸೋಣ ಅಂತ ಅಶ್ವಿನಿ ಕೇಕ್ ತಂದಿದ್ಲು. ಸೊ ಕೇಕ್ ತೊಗೊಂಡು ಹೋದ್ವಿ. ಬಟ್ ಅಲ್ಲೂ ಕೂಡ ಕೇಕ್ ಸಿಗುತ್ತೆ, ಅವೈಲೇಬಲ್ ಇದೆ ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ನಮಗೆ. ಸೊ ನೀವೇ ತೊಗೊಂಡು ಹೋಗಿದ್ವಲ್ಲ, ಸೊ ಕೇಕ್ ಕಟ್ ಮಾಡಿಸಿ ಆಮೇಲೆ ಫುಡ್ ಆರ್ಡರ್ ಮಾಡೋಣ ಅಂತ ಫಸ್ಟು ಸೀಟ್ ಸೆಟಲ್ ಆಗಬೇಕಲ್ಲ, ಎಲ್ಲಿ ಕೂತ್ಕೊಳ್ಳೋದು ಅಂತ ನೋಡಿ ಕರೆಕ್ಟಾಗಿ ನಮಗೆಲ್ಲ ಆಗೋ ರೀತಿ ಟೇಬಲ್ ಚೂಸ್ ಮಾಡಿ ಕೂತ್ಕೊಂಡ್ವಿ.
ಇನ್ನೊಂಚೂರು ಇನ್ನೊಂಚೂರು.
ನನ್ನ ತಮ್ಮನಿಗೋಸ್ಕರ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗಿತ್ತು. ಅವನಿನ್ನೂ ಬಂದಿರಲಿಲ್ಲ ಆಫೀಸಿಂದ. ಸೊ ಹಾಗಾಗಿ ಆಫೀಸಿಂದನೇ ಡೈರೆಕ್ಟಾಗಿ ಬಾ ಅಂತ ಹೇಳಿದ್ವಲ್ಲ, ಸೊ ಅವನಿಗೋಸ್ಕರ ವೆಯ್ಟ್ ಮಾಡಿ ಆಮೇಲೆ ಕೇಕ್ ಕಟ್ ಮಾಡಿಸೋಣ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿವರೆಗೂ ಬೇರೆ ಏನೇನು ಮೆನು ಆರ್ಡ್ರ್ ಮಾಡೋಣ ಅಂತ ಅದನ್ನು ಕೂಡ ಡಿಸ್ಕಷನ್ ಮಾಡಿಕೊಂಡು ಹಾಗೆ ಟೈಮ್ ಪಾಸ್ ಆಯಿತು ಒಂದು ಹಾಫ್ ಆ್ಯನ್ ಅವರು.
ಅಯ್ಯೋ, ಮ್ಯಾಚ್ ಬಾಕ್ಸ್ ಬೇಕು.
ಅವ್ರ ಹತ್ರನೇ ಕೇಳು, ಲೈಟರ್ ಕೊಡಿ ಏನು ಕೊಡ್ತಾರೆ.
ಬೇಗ.
ಇಲ್ಲಿ ಕೊಡಲ್ಲ, ಹೋಗ್ತಾ ತಗೊಂಡೋಗೋಣ ಅಂಗಡಿ.
ಏನಪ್ಪ?
ಚಿನ್ನಿ.
ಆಯ್ತು, ಇದು ಇಟ್ಕೋ.
ಏನಾಗಿದೆ?
ಚಿನ್ನಿ, ಹ್ಯಾಪಿ ಬರ್ತ್ಡೇ ಚಿನ್ನಿ.
ಎತ್ತು ಬಿಡು ಕೈಗಡೆಗೆ.
ಸುಮ್ಮನೆ ಯಾಕೋ?
ಹಾಕ್ತಾರ. ಏ ಅಪ್ಪು,
Happy birthday to you. Happy birthday to you. Happy birthday to you, Keerthi. Happy birthday to you.
Appu ಹೇಳು.
ಇದು ವಿಡಿಯೋ ಆಗ್ತಾ ಇದೆ ಅಲ್ಲಮ್ಮ? ಇದು ಇದು
ಹ್ಮ್
ಅಲ್ಲಿ ಕೊಡೋ.
ಹಾ, ಆಗ್ತಾ ಇದೆ.
ಹ್ಯಾಪಿ ಬರ್ಡೇ ಹೇಳು ಅಣ್ಣಂಗೆ.
ನಿಮ್ದು ಕೊಡಿ, ನಾನು ಎಡಿಟಿಂಗ್. ಪಾಸ್ ಮಾಡಿ. ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲಿ ನೋಡು.
ಅಮ್ಮಂಗ್ ಕೊಡು, ಎದೋಳಮ್ಮ.
ತಿನ್ಸೋರಿ.
ಮಾಮಂಗೆ.
ಅಪ್ಪಗೆ.
ಕಟ್ ಮಾಡಿ ಮಾಮ,
ನಂಗೊಂಚೂರು
ಕಟ್ ಮಾಡ್ತೀನಿ.
Happy birthday
ಬೇರೆ. ಯಾಕೆ ಚಿನ್ನಿ?
ಆಯ್ತು.
ಹಲೋ,
ಹಾ.
ಹಾ,
ಹಂಗೆಲ್ಲ ಮಾಡಬಾರ್ದು. ಹಿಡ್ಕೊಂಡ್ ಕಟಾಕ್ಬಿಡ್ತಾರಮ್ಮ.
ಹ್ಯಾಪಿ ಬರ್ಡೇ.
ಫ್ರೀ.
ಕೇಕ್ ಹೋಗು, ಕೇಕ್ ಹೋಗು ಪಾಪ.
ಇಟ್ಕೊಂಡ್ಬಿಡು.
ಯಾಕೆ?
ಇದು ಬಾ.
ಒಂದ್ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಬಿಟ್ಟು ಅವ್ರಿಗೆ ಸರ್ವ್ ಮಾಡ್ಬಿಡ್ಲಾ?
ಹಾ, ಕೊಟ್ಬಿಡಮ್ಮ.
ಕೊಟ್ಬಿಡು.
ನೀರ್ ತಕೊಂಡ್ಬರ್ತೀನಿ.
ಸುಮ್ಮನೆ ಇರು, ಹೋಗ್ಬಿಟ್ಟು ಆಮೇಲೆ ಇಟ್ಕೊಳ್ಳೋಣ.
ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ಹಾಗೆ ರೆಸ್ಟೋರೆಂಟ್ ಅವರನ್ನೇ ಒಳ್ಳೆ ಮ್ಯೂಸಿಕ್ ಪ್ಲೇ ಮಾಡಿದರು, ಬರ್ಡೇ ಮ್ಯೂಸಿಕ್. ಸೊ ಚೆನ್ನಾಗಿತ್ತು ಒಂಥರ ಆ್ಯಂಬಿಯನ್ಸ್ ಎಲ್ಲ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಲಾಸ್ಟಲ್ಲಿ ಒಂದು ಬಾಕ್ಸ್ ತಂದಿಟ್ರು, ಅದು ನೋಡಿದ್ರೆ ಮೌತ್ ರಿಫ್ರೆಶ್ನರು. ಸೊ ಎಲ್ಲ ಚೆನ್ನಾಗಾಯಿತು. ಫುಡ್ ಕೂಡ ಚೆನ್ನಾಗಿತ್ತು. ಸೊ ನಾವು ಹೋದಾಗ ಅಷ್ಟೊಂದು ಜನ ಇರಲಿಲ್ಲ, ಬಟ್ ಬರೋ ಅಷ್ಟರಲ್ಲಿ ಆಲ್ಮೋಸ್ಟು ಸ್ವಲ್ಪ ಜನ ಸೇರಿದರು. ಇನ್ನು ಹೊರಗಡೆ ಬರ್ತಾ ಫೋಟೋಸ್ ಎಲ್ಲ ತೊಗೊಳೋದೆಲ್ಲ ಇದ್ದೇ ಇರುತ್ತಲ್ವ, ಸೊ ಫೋಟೋಸ್ ಎಲ್ಲ ತೊಗೊಂಡು ಅಲ್ಲಿಂದ ಹೊರಟ್ವಿ. ಹಾಗೆ ಅಲ್ಲಿ ಡೆಸರ್ಟ್ಸು ಅಂದರೆ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಮ್ಯಾಂಗೋ ಡೆಸರ್ಟ್ಸು, ಹಾಗೆಯೇ ಮಿಲ್ಕ್ ಶೇಕ್ ಮತ್ತು ಸ್ಪೆಷಲಾಗಿ ಅವತ್ತಿನ ದಿವಸ ಏನು ಸ್ಪೆಷಲ್ ಮೆನು ಮಾಡಿರ್ತಾರೆ ಅದೆಲ್ಲ ಅಲ್ಲಿ ಡಿಸ್ಪ್ಲೇ ಹಾಕಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ಸೊ ಇದಿಷ್ಟ ಆಗಿತ್ತು ನನ್ನ ಬರ್ತ್ಡೇ, ನನ್ನ ಮಗನ birthday ವಿಡಿಯೋ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, so meet you in the next vlog. Thanks for watching.